ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯದ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಚ ಹಸ್ತಚರಣಶ್ರವಣತ್ವಗಾಧೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ನಮೋ ಮಧ್ಯ. ಪರಮಾತ್ಮನ ಪಾದಪದ್ಮಗಳಲ್ಲಿ ಭಕ್ತಿ ಶ್ರದ್ಧೆ ಗೌರವದ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ, ವೈದ್ಯ ಧನ್ವಂತರಿಯ ಪಾದಪದ್ಮಗಳಲ್ಲಿ ಭಕ್ತಿ ಶ್ರದ್ಧೆಯ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ, ಎಲ್ಲ ದೇವಾನು ದೇವತೆಗಳಲ್ಲಿ, ಋಷಿ ಮುನಿಗಳಲ್ಲಿ, ಸಾಧು ಸಂತರಲ್ಲಿ, ಸಂತ ಮಹಂತರಲ್ಲಿ, ದೂತ ಅವಧೂತರಲ್ಲಿ, ಎಲ್ಲ ಭಕ್ತಜನ ವೃಂದದಲ್ಲಿ ನನ್ನ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ, ಯಾವ ಯಾವ ತೊಂದರೆಗಳು, ಯಾವ ಯಾವ ಸಮಸ್ಯೆಗಳು ನಿಮಗಿದೆ, ಆ ಸಮಸ್ಯೆಗಳಿಗೆ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕ ಪರಿಹಾರ ಶ್ಲೋಕ ಎಷ್ಟು ಸರ್ತಿ ಹೇಳ್ಕೋಬೇಕು, ನಿಮ್ಮ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಯಾವ ಶ್ಲೋಕ ಹೇಳ್ಕೋಬೇಕು, ಎಷ್ಟು ಸಲ ಹೇಳ್ಕೋಬೇಕು, ಅದೆಲ್ಲ ಈ ಪುಸ್ತಕ ನಾವು ಬರೆದೆ. ಇದಂತೂ ಪ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನೆಗಳಲ್ಲೂ ಇದೆ ಇದು. ಇವತ್ತು ನಮ್ಮ ನಾಗೇಂದ್ರ ಕುಮಾರ್ ಅವರು ಐವತ್ತು ಪುಸ್ತಕವನ್ನು ನಿಮ್ಗೆ ಕೊಟ್ಟಿದ್ದಾರೆ ಇವತ್ತು. ಅದಾದಮೇಲೆ ನನಗೆ ಅನ್ನಿಸ್ತು, ಆ ರಾಮಾನುಜಾಚಾರ್ಯ ಬರೆಸಿರತಕ್ಕಂಥ ಆ ಗ್ರಂಥದ ಅದ್ಭುತ ವಿಚಾರಗಳನ್ನು ಜಗತ್ತಿನ ಜನಕ್ಕೆ ಪರಿಚಯ ಮಾಡಿಸ್ಬೇಕು ಅಂತ ನಾಲ್ಕು ವರ್ಷಗಳ ಕಾಲ ನಾನು ಅವ್ರು ಹೇಗೆ ಕೂತ್ನೋ ಹಾಗೆ ಪ್ರಪಂಚಕ್ಕೆ ಡಿಸ್ಕನೆಕ್ಟ್ ಆಗಿ ಸಂಪೂರ್ಣ ತಪಸ್ಸಿನ ಒಂದು ಸ್ಥಿತಿಯಲ್ಲಿ ಕೂತು ಇಂಗ್ಲೀಷ್ನಲ್ಲಿ ಈ ಪುಸ್ತಕ ಬರೆದೆ, ವಿಷ್ಣು ಸಹಸ್ರನಾಮ ಅಂತಂತಂದು. ಈ ಪುಸ್ತಕ ಹದಿನಾಲ್ಕು ದೇಶಗಳಲ್ಲಿ ಬಿಡುಗಡೆ ಆಯಿತು. ಈ ಫಂಕ್ಷನ್ಗೂ ಈ ಪುಸ್ತಕಕ್ಕೂ ಏನು ಕನೆಕ್ಷನ್ನು ಅನ್ನೋದನ್ನ ಈಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ. This book has got a direct connectivity with this function. ಈ ಪುಸ್ತಕ ಬರದೆ ಎಲ್ಲ ದೇಶಗಳಲ್ಲಿ ಬಿಡುಗಡೆ ಆಯಿತು. ಆಸ್ಟ್ರೇಲಿಯಾ ಕರೆಸಿದ್ರು. ಆಸ್ಟ್ರೇಲಿಯಾದಲ್ಲಿ ನನ್ನ ಕ್ಲೋಸ್ ಫ್ರೆಂಡು ಗಿರಿನಗರದವರು, ರವಿ ಸುಬ್ರಹ್ಮಣ್ಯ ಗೊತ್ತಿರೋರು, ದಾಮೋದರ ರಾಯರ ಮಗ ರಾಜೇಂದ್ರ. ರಾಜೇಂದ್ರ ಅಲ್ಲಿ ವಾಸುದೇವ ಕ್ರಿಯಾ ಯೋಗ ಅಂತ ಯೋಗ ಸೆಂಟರ್ ಇಟ್ಕೊಂಡಿದ್ದಾರೆ. So he was my host in Australia. ನಾನು ನೈಂಟಿ ಫೈವಿಂದ ಅವ್ರ ಹತ್ರ ಹೋಗ್ತಾ ಇದ್ದೆ. ಅಲ್ಲಿ ಹೋದಾಗೆಲ್ಲ ವಾಸುದೇವ ಕ್ರಿಯಾ ಯೋಗ ಬಗ್ಗೆ ನಾನು ಲೆಕ್ಚರ್ಸ್ ಕೊಟ್ಟಿದ್ದೆ. ಯೂಟ್ಯೂಬ್ಗೆ ಹೋಗ್ಬಿಟ್ಟು ನೀವು ಅರಳುಮಲ್ಲಿಗೆ ಪಾರ್ಥಸಾರಥಿ ವಾಸುದೇವ ಕ್ರಿಯಾ ಯೋಗ ಲೆಕ್ಚರ್ಸ್ ಅಂತಂದರೆ ಯೋಗದ ಬಗ್ಗೆ ನನ್ನ ಲೆಕ್ಚರ್ಸ್ ಎಲ್ಲ ಬರುತ್ತೆ ಅದರಲ್ಲಿ. ಅವರು ನನ್ನ ಕರೆಸಿ ಇದನ್ನು ಅಲ್ಲಿ ಶಿರ್ಡಿ ಸಾಯಿ ಸಂಸ್ಥಾನ ಅಂತ ದೊಡ್ಡ ಆಡಿಟೋರಿಯಂ ಇದೆ, ಆಡಿಟೋರಿಯಮಲ್ಲಿ ಪುಸ್ತಕ ರಿಲೀಸ್ ಆಯಿತು. ರಿಲೀಸ್ಗೆ ಚೀಫ್ ಗೆಸ್ಟ್ಸ್ ಆಗಿ ವರ್ಲ್ಡ್ಸ್ ಗ್ರೇಟೆಸ್ಟ್ ಜಿಯಾಲಜಿಸ್ಟ್ ಮಾರ್ತಾಂಡ ಜೋಶಿಯನ್ನು ರಿಲೀಸ್ ಮಾಡಿದರು. ಚೀಫ್ ಗೆಸ್ಟ್ ಆಗಿ ಇಂಡಿಯಾದಿಂದ ಡಿವೈನ್ ಲೈಫ್ ಸೊಸೈಟಿ ಹೃಷಿಕೇಶ್ ಅದರ ಸೆಕ್ರೆಟರಿ ಜನರಲ್ ರಾಮಸ್ವರೂಪಾನಂದರು ಬಂದಿದ್ದರು. ಅದು ಬಿಡುಗಡೆ ಆಯಿತು. ಎಲ್ರಿಗೂ ಒಂದೊಂದು ಕಾಪಿ ಕೊಟ್ಟರು. ನೆಕ್ಸ್ಟ್ ಡೇ ರಾಜೇಂದ್ರ ಏನು ಹೇಳಿದರು, ನಾನು ಒಂದು ವೀಕ್ ನೀವಿಬ್ಬರು ಲೆಕ್ಚರ್ಸ್ ಮಾಡಿ, ರಾಮಸ್ವರೂಪಾನಂದರು ಯೋಗದ ಬಗ್ಗೆ, ಪ್ರಾಣಾಯಾಮ, ಧ್ಯಾನದ ಬಗ್ಗೆ ಮಾತಾಡಲಿ, ನೀವು ವಿಷ್ಣು ಸಹಸ್ರನಾಮ ಭಾಗವತದ ಬಗ್ಗೆ ಮಾತಾಡಿ, ಒಂದೇ ಕಮ್ಯುನಿಟಿ ಹಾಲ್ನಲ್ಲಿ ಮಾಡಿಬಿಡ್ತೀವಿ ಅಂತಂದರು. ಬಟ್ ರಾಮಸ್ವರೂಪಾನಂದರು ಹೇಳಿದರು, ಟೋಕಿಯೋದಲ್ಲಿ ಎರಡು ದಿನ ನನಗೆ ಇಂಟರ್ನ್ಯಾಷನಲ್ ಯೋಗ ಕಾನ್ಫರೆನ್ಸ್ ಇದೆ, ನಾನು ಹೋಗಿ ಬರ್ತೀನಿ, ಫೋರ್ತ್ ಡೇಯಿಂದ ಸ್ಟಾರ್ಟ್ ಮಾಡು ಅಂತಂದರು. ನನಗೆ ನ್ಯೂಜಿಲ್ಯಾಂಡ್ನಲ್ಲಿ ಆಕ್ಲ್ಯಾಂಡಲ್ಲಿ ರಾಘವೇಂದ್ರ ವಿಶ್ವ ರಾಘವೇಂದ್ರ ಭಕ್ತಿ ಪ್ರಚಾರ ಪೀಠ ಅಂತ ನಿಮ್ಮ ಕೈಲಿ ಉದ್ಘಾಟನೆ ಮಾಡಿಸ್ಬೇಕು, ಬನ್ನಿ ಬನ್ನಿ ಅಂತ ಕರಿತಿದ್ರು. ನಾನು ನಾಲ್ಕು ದಿನ ಇಲ್ಲಿ ಸುಮ್ಮನೆ ಯಾಕೆ ಕೂತಿರ್ಬೇಕು, ನ್ಯೂಜಿಲ್ಯಾಂಡ್ಗೆ ಹೋಗಿ ಬರ್ತೀನಿ ಅಂತ ನಾನು ನ್ಯೂಜಿಲ್ಯಾಂಡ್ಗೆ ಹೋದೆ. ರಾಮ್ ಅವರು ರಾಮಸ್ವರೂಪಾನಂದರು ಯಾರು ಅಂದರೆ ಸ್ವಾಮಿ ಶಿವಾನಂದ ಅಂತ ಕೇಳಿದ್ದೀರಾ, ಡಿವೈನ್ ಲೈಫ್ ಸೊಸೈಟಿ ಫೌಂಡರು, ಶಿವಾನಂದರ ಶಿಷ್ಯ ಸ್ವಾಮಿ ಚಿದಾನಂದ ಅಂತ ಕೇಳಿದ್ದೀರಾ. ಅವ್ರಿಗೆ ಇಪ್ಪತ್ತೈದು ವರ್ಷ ಪಾದಪೂಜೆ ಮಾಡಿರೋ ವ್ಯಕ್ತಿ, Secretary General of Divine Life Society of India, who has traveled hundreds of countries extensively, delivering lectures and training on yoga, dhyana, pranayama ಎಲ್ಲ ಮಾಡಿದ್ರು. ರಾಮಸ್ವರೂಪಾನಂದರು ಹೇಳಿದರು, ನಾನು ಟೋಕಿಯೋಗೆ ಹೋಗ್ತೀನಿ ಅಂದರು. ಮೂರು ದಿನ ಬಿಟ್ಟು ನಾನು ನ್ಯೂಜಿಲೆಂಡ್ ಆಕ್ಲೆಂಡ್ಗೆ ಹೋದೆ. ನಾನು ಆಕ್ಲೆಂಡ್ಗೆ ಹೋಗಿ ಆ ರಾಘವೇಂದ್ರ ಭಕ್ತಿ ಪ್ರಚಾರ, ಇವರು ಟೋಕಿಯೋಗೆ ಹೋಗಿ ಬಂದರು. ಹೋಗೋವಾಗ ಈ ಪುಸ್ತಕ ರಿಲೀಸ್ ಆಗಿತ್ತಲ್ಲ, ಇಂಗ್ಲೀಷ್ ಪುಸ್ತಕ ತೊಗೊಂಡೋದ್ರು. ಏರ್ಪೋರ್ಟ್ನಲ್ಲಿ ಟೈಮ್ ಇತ್ತು, ಫುಲ್ ಓದಿದ್ರು. ಫ್ಲೈಟಲ್ಲಿ ಟೈಮ್ ಇತ್ತು, ಫುಲ್ ಓದಿದ್ರು. ಟೋಕಿಯೋದಲ್ಲಿ ಹೋಟೆಲ್ ರೂಮ್ನಲ್ಲಿ ಟೈಮ್ ಇತ್ತು, ಫುಲ್ ಓದಿದ್ರು. ಆಮೇಲೆ ನಾಲ್ಕು ದಿನ ಬಿಟ್ಟು ವಾಪಸ್ ಬಂದರು. ವಾಪಸ್ ಬಂದು ಏರ್ಪೋರ್ಟ್ನಲ್ಲಿ ಇಳಿದ್ರು, ಮೆಲ್ಬೋರ್ನ್ ಏರ್ಪೋರ್ಟ್ನಲ್ಲಿ ಇಳಿದ್ರು. ಇಳಿದು ರಾಜೇಂದ್ರ ಕಾರ್ ತೊಗೊಂಡು ಹೋಗಿದ್ರು. ರಾಜೇಂದ್ರನ ಕಾರ್ನಲ್ಲಿ ಕೂತ್ಕೊಂಡ್ರು. ಕೂತ್ಕೊಂಡು ಹಿಂದೆ ಅವ್ರು ಕೂತ್ರು. ರಾಜೇಂದ್ರ ಮಾತಾಡ್ತಾ ಇದ್ದಾರೆ, ಹಿಂದೆ ಅವರು ಮಾತಾಡ್ತಿದ್ದಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಹಿಂದ್ಗಡೆಯಿಂದ ಮಾತೇ ಇಲ್ಲ, ರೆಸ್ಪಾನ್ಸ್ ಇಲ್ಲ, ಫೀಡ್ಬ್ಯಾಕ್ ಇಲ್ಲ, ಇವರೊಬ್ಬರೇ ಮಾತಾಡ್ತಿದ್ದಾರೆ. ಹಿಂದೆ ತಿರುಗಿ ನೋಡಿದ್ರು, ಹೀಗೆ ಬಿದ್ದುಬಿಟ್ಟಿದ್ದಾರೆ ಅವರು. ಆಮೇಲೆ ಪಕ್ಕಕ್ಕೆ ಕಾರ್ ನಿಲ್ಲಿಸಿ ನೋಡಿದರೆ ಅನ್ಕಾನ್ಷಿಯಸ್ ಆಗಿದ್ದಾರೆ. ಇಮ್ಮಿಡಿಯೇಟ್ಲಿ ಕಾರ್ನ ಹಾಸ್ಪಿಟಲ್ ತೊಗೊಂಡೋದ್ರು. ಡ್ಯೂಟಿ ಡಾಕ್ಟರ್ ನೋಡಿಬಿಟ್ಟು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿದೆ ಇವರಿಗೆ, ಸ್ವಾಮಿ ರಾಮಸ್ವರೂಪಾನಂದರಿಗೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿದೆ, ವೆರಿ ಡೇಂಜರಸ್, ಕ್ರಿಟಿಕಲ್ ಆಗಿದ್ದಾರೆ, ಈಗಲೇ ಅಡ್ಮಿಟ್ ಮಾಡಿದರೆ ಒಂದು ಚಾನ್ಸು ಟ್ರೈ ಮಾಡ್ಬೋದು ನಾವು. ಅಡ್ಮಿಟ್ ಮಾಡೋಕ್ಕೆ twenty five thousand Australian dollars or ಅವ್ರ ಇನ್ಶೂರೆನ್ಸು ಸರ್ಟಿಫಿಕೇಟ್ ಬೇಕು. ಇಮ್ಮಿಡಿಯೇಟ್ ಅವ್ರಿಗೆ ಗೊತ್ತು, ನೂರಾರು ದೇಶಗಳು ಓಡಾಡಿರೋರು ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಅಂತ ಗೊತ್ತಿತ್ತು. ಸೂಟ್ ಕೇಸ್ ಅಲ್ಲೇ ಇತ್ತು. ಸೂಟ್ ಕೇಸ್ ಬ್ರೇಕ್ ಮಾಡಿದ್ರು ರಾಜೇಂದ್ರ, ಪಾಕೆಟ್ ತೆಗೆದ್ರು, ಅದರೊಳಗಡೆ ಪಾಸ್ಪೋರ್ಟು, ವೀಸಾ, ಫಾರಿನ್ ಎಕ್ಸ್ಚೇಂಜು ಮತ್ತು ಇನ್ಶೂರೆನ್ಸ್ ಇತ್ತು. ಇನ್ಶೂರೆನ್ಸು ಟಾಟಾ ಎ ಐ ಜಿ ಡೆಲ್ಲಿದು. ಅಲ್ಲಿಗೆ ಫೋನ್ ಮಾಡಿದ್ರು, ಮೊ ಟ್ವೆಂಟಿ ಫೋರ್ ಅವರ್ಸ್ ಹೆಲ್ಪ್ ಲೈನಿಗೆ ಫೋನ್ ಮಾಡಿದರು. ಅವ್ರು ಹೇಳಿದರು, up to one lakh U S dollars we are going to allow, admit him to hospital ಅಂತ ಹೇಳಿದರು. ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದರು. ಅಡ್ಮಿಟ್ ಮಾಡಿ ತಕ್ಷಣ ಫೋನ್ ಮಾಡಿದರು. ತರ್ಟಿ ಸಿಕ್ಸ್ ಮಿನಿಟ್ಸ್ನಲ್ಲಿ four super speciality doctors, heart surgeons of Melbourne, thirty six ಮಿನಿಟ್ಸಲ್ಲಿ report ಮಾಡಿಕೊಂಡ್ರು. ಅದು ರೆಸ್ಪಾನ್ಸ್ ಟೈಮ್ ಅಂತ, response time in any foreign country. Late ಆದರೆ ಹೆಲಿಕಾಪ್ಟರ್ ಬರ್ತಾರೆ, ಯಾಕಂದರೆ ಜೀವ ಉಳಿಸ್ಬೇಕು. ಮೂವತ್ತಾರು ನಿಮಿಷದಲ್ಲಿ ನಾಲ್ಕು ಜನ ಬಂದರು, ಎಲ್ಲ ಚೆಕ್ ಮಾಡಿದರು, ಮಾತಾಡ್ಕೊಳ್ತಾ ಇದ್ದಾರೆ. Totally critical, almost impossible to survive, but it is a hospital, we are doctors, let us do open heart surgery ಮಾಡೋಣ, ಬಟ್ ಚಾನ್ಸಸ್ ಡಿಮ್ ಅಂತ ಅವರೇ ಮಾತಾಡ್ಕೊಳ್ತಾ ಇದ್ದಾರೆ.
ಈ ಮನುಷ್ಯ ಯೋಗಿ ಆದ್ರಿಂದ, ಅಷ್ಟು ವರ್ಷ ಯೋಗ ಹೇಳಿದ್ರಿಂದ, ಒಳಗಡೆ ಆತ್ಮಶಕ್ತಿ ಅಷ್ಟಿದ್ರಿಂದ, ಅಂಥ ಅನ್ಕಾನ್ಷಿಯಸ್ ಸ್ಟೇಜಲ್ಲೂ ಕೂಡ ಕಿವಿ ಮೇಲೆ ಬಿತ್ತು, ಇವ್ರು ಉಳಿಯಲ್ಲ, ಹೈಲಿ ಕ್ರಿಟಿಕಲ್ಲು, ಹೋಗ್ಬಿಡ್ತಾರೆ ಅಂತ ಗೊತ್ತಾಯಿತು. ಆ ಡಾಕ್ಟರ್ಸು ನಾಳೆ ನಾಳದ್ದು ಇವರಿಗೆ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು ಮಾಡಬೇಕು ಎಲ್ಲ ರೆಡಿ ಮಾಡ್ಕೊಳ್ಳಿ, ನಾವು ಬರ್ತೀವಿ ಅಂತ ಹೇಳಿ ಹೋದರು. ಹೋದ ತಕ್ಷಣ ರಾಮಸ್ವರೂಪಾನಂದರು ಕಾನ್ಷಿಯಸ್ ಮಾಡ್ಕೊಂಡಿದ್ದು ರಾ ರಾಜೇಂದ್ರಂಗೆ ಹೇಳಿ ಕಳಿಸಿದ್ರು, ಹಿಮಾಲಯಕ್ಕೆ, ಗಂಗೆಗೆ, ಭಾರತಕ್ಕೆ ಸೇವೆ ಮಾಡಿರೋ ದೇಹ ಈ ಭೋಗ ಭೂಮಿ ಆಸ್ಟ್ರೇಲಿಯಾದಲ್ಲಿ ಬಿದ್ದು ಸಾಯೋದಕ್ಕೆ ಇಷ್ಟಪಡೋದಿಲ್ಲ. Now and here lift me, shift me from here, ಏರ್ಪೋರ್ಟಿಗೆ ಕರ್ಕೊಂಡೋಗು. ಭಾರತದಲ್ಲಿ ಇಳಿದ ತಕ್ಷಣ ಭಾರತದನ್ನೆಲ್ಲ ಟಚ್ ಮಾಡಿದ ತಕ್ಷಣ ಸತ್ತೋದಕ್ಕೆ ಸಿದ್ಧ ಇದ್ದೀರಿ, ಇಲ್ಲಿ ಸಾಯೋದಿಲ್ಲ ನಾನು, ಕರ್ಕೊಂಡೋಗು. ಆವಾಗ ರಾಜೇಂದ್ರ ಶಿವರು, ರಾಜೇಂದ್ರ ಎಲ್ಲರೂ ಗೊತ್ತಿಲ್ಲಿರೋರ್ಗೆ, ರಾಜೇಂದ್ರನಿಗೆ ಶಿವರಿಂಗು. ಆಮೇಲೆ ಹೇಳಿದ್ರು ಡಾಕ್ಟರ್ ಹತ್ರ ಹೋಗಿ, ಪಾಪ ಅವರು ಇನ್ನೋಸೆಂಟಾಗಿ ಹೇಳಿದರು, ಅವ್ರಿಗೆ ಇಲ್ಲಿ ಸಾಯಕ್ಕೆ ಇಷ್ಟ ಇಲ್ಲ ಅಂತ ಆಸ್ಟ್ರೇಲಿಯಾದಲ್ಲಿ, ಇಂಡಿಯಾದಲ್ಲೇ ಸಾಯ್ತಾರಂತೆ, ರಿಲೀಸ್ ಮಾಡಿ ಅಂತ. ಡಾಕ್ಟರ್ ಹೇಳ್ತಾರಂತೆ, ಈ ಕಂಡೀಷನ್ನಲ್ಲಿ I C U ಇಂದ ಜನರಲ್ ವಾರ್ಡಿಗೆ ಶಿಫ್ಟ್ ಆದರೆ ಅಲ್ಲೇ ಹೋಗ್ಬಿಡ್ತಾರೆ, ವೀಲ್ಡ್ ಚೇರಲ್ಲಿ ಕೂಡಿಸಿದ್ರೆ ಹೊರಟೋಗ್ತಾರೆ, ಅಷ್ಟು ಕ್ರಿಟಿಕಲ್ ಆಗಿದ್ದಾರೆ. How are you expecting us to relieve him, discharge him, impossible. ಒಂದು ಕೆಲಸ ಮಾಡಿ, ಅವ್ರನ್ನ ಸೆಕ್ಯೂರಿಟಿ ಪೇಷಂಟ್ ಡಿಕ್ಲೇರ್ ಮಾಡಿ, nobody will be allowed to go near him ಅಂತ ಡಿಕ್ಲೇರ್ ಮಾಡಿಬಿಟ್ರು. ಯಾಕೆ ಅಂದರು, ಇವ್ರನ್ನೇನಾದ್ರು ನಾವು ರಿಲೀ ಡಿಸ್ಚಾರ್ಜ್ ಮಾಡಿದರೆ ನಮ್ಮ ಹಾಸ್ಪಿಟ್ಲು ಡಾಕ್ಟರ್ಸು ಆರು ತಿಂಗಳು ಟಿ ವಿ ಮೇಲೆ ಬರ್ತೀವಿ, ಬ್ಲ್ಯಾಕ್ ಮಾರ್ಕ್ ಮಾಡ್ತಾರೆ, ಅಂಥ ಕ್ರಿಟಿಕಲ್ ಸ್ಟೇಜ್ನಲ್ಲಿ ರಿಲೀಸ್ ಮಾಡ್ತೀರ, ನಥಿಂಗ್ ಡೂಯಿಂಗ್ ಅಂತ. ಆಮೇಲೆ ರಾಜೇಂದ್ರ ಮತ್ತು ಅವ್ರ ಶಿಷ್ಯಂದರು all the top business men of Sydney ಬಂದು ಇನ್ಫ್ಲೂಯೆನ್ಸ್ ಮಾಡಿದರು, ಕ್ಯಾನ್ಬರಾದಿಂದ ಎಂಬಸಿ ಪೀಪಲ್ ಬಂದು ಇನ್ಫ್ಲೂಯೆನ್ಸ್ ಮಾಡಿದರು. ಏನು ಇನ್ಫ್ಲೂಯೆನ್ಸ್ ಮಾಡಿದ್ರು ಹಾಸ್ಪಿಟಲ್ನಲ್ಲಿ ನಡೀಲಿಲ್ಲ. ಕಡೆಗೆ ರಾಜೇಂದ್ರ ಹತ್ರ ಡಿಸ್ಕಷನ್ ಆಯಿತು. ರಾತ್ರಿ ಎಲ್ಲ ಮಲಗಿದ್ದಾಗ, ಡಾಕ್ಟರ್ಸು ಎಲ್ಲ ಮಲಗಿದ್ದಾಗ, ಕಾಂಪೌಂಡ್ ಹಾಸ್ಪಿಟ್ಲ್ ಕಾಂಪೌಂಡ್ ಆಚೆ ಕಡೆ ಕಾರ್ ತೊಗೊಂಬಂದಿರಿ ರಾಜೇಂದ್ರ ನೀವು, ನಾನು ಬಂದ್ಬಿಡ್ತೀನಿ, ಏರ್ಪೋರ್ಟಿಗೆ ಕರ್ಕೊಂಡೋಗಿ ಯಾವ ದೇಶಕ್ಕೆ ಸಿಕ್ಕ ರಾಕೇಶ್ ಬೇಕು ಅಲ್ಲಿಂದ ಇಂಡಿಯಾಗೆ ಹೋಗ್ಕೊಳ್ತೀನಿ ಅಂತಂದರು. ಆಮೇಲೆ ಒಬ್ಬ ಅಡ್ವೊಕೇಟ್, ರಾಜೇಂದ್ರ ಫ್ರೆಂಡ್ ಅಡ್ವೊಕೇಟ್, ಅವ್ರು ಹೇಳಿದ್ರು, ಬೈ ಚಾನ್ಸ್ ಈ ಥರ ಮಾಡುವಾಗ ನೀವು ಸಿಕ್ಕಾಕೊಂಡ್ರೆ, ನೀವು ವಾಸಿ ಆದರೆ ಹದಿನೆಂಟು ವರ್ಷ ಜೈಲಿನಲ್ಲಿರ್ತಾರೆ ಈ ದೇಶದಲ್ಲಿ, ನೀವು ಹಾಗೆ ಮಾಡ್ಕೊಡ್ದು ಅಂತಂದ್ಬಿಟ್ಟು. ಸೊ ಅದು ರೆಗ್ಯುಲೇಟ್ ಆಯಿತು. ಮತ್ತು ಇನ್ನು ನಾನು ಬ ನಾನು ಭಾ ಇಲ್ಲಿ ಸಾಯಲ್ಲ ಅಷ್ಟರಲ್ಲಿ ಕೂಗ್ತಾ ಇದ್ದಾರೆ. ಆಮೇಲೆ Next day morning next day morning doctors ಬಂದು ಅವ್ರನ್ನ ಮಾರ್ಕಿಂಗ್ ಮಾಡ್ಕೋಬೇಕು ಆಪ್ರೇಷನ್ ಮಾಡೋದಕ್ಕೆ. ಒದ್ದಾಡ್ತಾ ಇದ್ದಾರೆ. ಒದ್ದಾಡುವಾಗ ದಿಂಬು ಎಳೆದಿದ್ದಾರೆ. ದಿಂಬು ಎಳೆಯುವಾಗ ಈ ಪುಸ್ತಕನ ಅವ್ರ ಕೈಯಲ್ಲಿ ಇಟ್ಕೊಂಡೇ ಬಂದಿದ್ದಾರೆ. ಕಾರಲ್ಲಿ ಬರ್ತಿರುವಾಗಲೂ ಕೈಯಲ್ಲಿದೆ. ಹಾಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಹಾಸ್ಪಿಟ್ಲ್ನಲ್ಲಿ ನರ್ಸ್ಗಳು ಈ ಪುಸ್ತಕನ ದಿಂಬಿನ ಕೆಳಗಿಟ್ಟಿದ್ದಾರೆ. ಎರಡನೇ ದಿನ ಬೆಳಗ್ಗೆ ದಿಂಬಿನ ದಿಂಬು ಪಕ್ಕಕ್ಕೆ ಹಾಕುವಾಗ ಈ ಪುಸ್ತಕ ಬಿತ್ತು. ಇದು ನೋಡಿದ್ರು ಅವರು, ರಾಮ ರಾಮಸ್ವರೂಪಾನಂದರು ನೋಡಿ ಇದರಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೀನಿ, when everything fails Vishnu Sahasranama rescues, when everything fails Vishnu ಸಹ ಬರ್ದಿದ್ದೀನಿ. ಅದಕ್ಕೆ ಜ್ಞಾಪಕ, ಅದು ಓದಿದ್ರಲ್ಲ ಫುಲ್ಲು, ಅದಕ್ಕೆ ಜ್ಞಾಪಕಕ್ಕೆ ಬಂದ್ಬಿಡ್ತು. ತಕ್ಷಣ ರಾಜೇಂದ್ರಂಗೆ ಹೇಳಿ ಕಳಿಸಿದ್ರು, Now and here, ಈಗಲೇ ಫೋನ್ ಮಾಡು. Summon Aralumallige Parthasarathy here, call him now. ಮೆಲ್ಬೋರ್ನಿಕರ್ ಇಲ್ಲ, ಅವ್ರು ನ್ಯೂಜಿಲ್ಯಾಂಡ್ ಇಲ್ಲ, ಎಲ್ಲೇ ಇರಲಿ, call him. He has to substantiate his statement, he has to prove his statement, call him here. ತಕ್ಷಣ ಅಲ್ಲಿದ್ದಾನೆ ನನಗೆ ಮೊಬೈಲ್ ಮೇಲೆ ಫೋನ್ ಮಾಡಿದ್ರು ರಾಜೇಂದ್ರ. ನಾನು ಸ್ಟೇಜ್ ಮೇಲಿದ್ದೆ, ಆಕ್ಲೆಂಡಲ್ಲಿ ನ್ಯೂಜಿಲ್ಯಾಂಡಲ್ಲಿ ಸ್ಟೇಜ್ ಮೇಲಿದ್ದೆ. ಫೋನ್ ಮಾಡಿದರು, ಲೈಫ್ ಆ್ಯಂಡ್ ಡೆತ್ ಸಿಚುಯೇಷನಲ್ಲಿ ಒಬ್ಬ ಭಾರತದ ಸಂತ ನಿಮ್ಮನ್ನು ಕರಿತಾ ಇದ್ದಾನೆ, ನೀವೀಗ ಬರೋ ಈಗಲೇ ಬರಬೇಕಂತೆ ಅಂತ. ನಾನು ನಮ್ಮ ಆರ್ಗನೈಸರ್ಸಿಗೆ ಕೊಟ್ಟೆ. ಅಲ್ಲಿ ನ್ಯೂಜಿಲ್ಯಾಂಡ್ಸ್ ಗ್ರೇಟೆಸ್ಟ್ ಮ್ಯಾಥಮೆಟಿಷಿಯನ್ ವಾಮನಮೂರ್ತಿ ಅಂತಂದ್ಬಿಟ್ಟು ಅವರಿಗೆ greatest mathematician of New Zealand award ಬಂದಿತ್ತು. ಅವ್ರು ಪ್ರಿಸೈಡ್ ಮಾಡಿದರು. ನಾನು ಅವ್ರಿಗೆ ಕೊಟ್ಟೆ ಫೋನು. ಅವ್ರು ಹೇಳಿದರು, ಸ್ವಾಮಿ ಶಿವಾನಂದರು ವಿವೇಕಾನಂದರು ಸ್ಟೇಚರ್ ಅವರು, Divine Life Society is one of the oldest institutions of India, ಅದರ ಸೆಕ್ರೆಟರಿ ಜನರಲ್ ಲೈಫ್ ಅಂಡ್ ಡೆತ್ತಲ್ಲಿದ್ದಾರೆ ಅಂತಂದರೆ now and here you go, ಹೇಗೂ ಇಲ್ಲಿ ಇನಾಗ್ರೇಟ್ ಮಾಡಿದ್ದೀರಾ, ಇನ್ನೊಂದು ಸರ್ತಿ ಕರ್ಸ್ಕೊಳ್ತೀವಿ. ಅವ್ರು ಕರೆದ್ರು, ಇಮ್ಮಿಡಿಯೇಟಾಗಿ ಏರ್ಪೋರ್ಟಿಗೆ ಕರ್ಕೊಂಡು ಹೋಗು ಅಂದರು. ನಾನು ಹಾಗೆ ಏರ್ಪೋರ್ಟಿಗೆ ಬಂದೆ. ಫಾರ್ಟಿ ಮಿನಿಟ್ಸ್ಗೆ ಒಂದು ಫ್ಲೈಟ್ ಇತ್ತು ಮೆಲ್ಬೋರ್ನ್ಗೆ, ಆಕ್ಲೆಂಡ್ನಿಂದ ಮೆಲ್ಬೋರ್ನಿಗೆ ಬಂದೆ. ಏರ್ ರಾಜೇಂದ್ರ ಬಂದಿದ್ರು. ಏರ್ಪೋರ್ಟಿಂದ ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋದ್ವಿ. ಹಾಸ್ಪಿಟ್ಲಲ್ಲಿ ಅವ್ರಿಗೆ ಫೋನಲ್ಲಿ ಇವ್ರು ಹೇಳಿದರು, ಅರಳುಮಲ್ಲಿಗೆ ಪಾರ್ಥಸಾರಥಿ is coming ಅಂತಂದ್ಬಿಟ್ಟು. Oh, he has to prove, substantiate, establish his statement. ನಾನು ನಾನು ಪರೀಕ್ಷೆ ಕೊಟ್ಕೊಳ್ತೀನಿ, ಅವ್ರ ಅಗ್ನಿ ಪರೀಕ್ಷೆ ನಡೆದು ಬಿಡಲಿ ಇವತ್ತು ಅಂತ ಇದೇ ಮಾತು ಹೇಳಿದರು. ನನಗೆ ಈ ಮಾತು ರಾಜೇಂದ್ರ ಹೇಳಿರಲಿಲ್ಲ, ನೀವು ಬರಬೇಕಂತ ಕರಿತಿದ್ದಾರೆ ಇಷ್ಟೇ ಹೇಳಿದ್ದು. ಕೂತ್ಕೊಂಡೆ ಕಾರಲ್ಲಿ ಕೂತು. ಆಮೇಲೆ ಹೇಳಿದರು, ಅವ್ರು ನಿಮ್ಮ ನಿರೀಕ್ಷೆ ಒಳಗಿದ್ದಾರೆ, ನಿಮ್ಗೆ ಅಗ್ನಿ ಪರೀಕ್ಷೆ ಇದು, ಅವರು ಎನಿ ಮೂಮೆಂಟ್ ಡೈಯಿಂಗ್ ಅಂತ ಡಾಕ್ಟರ್ಸ್ ಹೇಳ್ತಿದ್ದಾರೆ. ಇವರು ಆಸ್ಟ್ರೇಲಿಯಾನಲ್ಲಿ ಸಾಯಿದೇ ಇಲ್ಲ, ಪ್ರಾಣ ಹೋಗ್ಲಿ ಸಾಯುದಿಲ್ಲ ಅನ್ನೋ ಭೂಮಿ ಭಾರತಕ್ಕೆ ಹೋಗಿ ಸಾಯುದು ಅಂತ ಇವ್ರು ಕೂತಿದ್ದಾರೆ, ಅದಕ್ಕೆ ನಿಮ್ಮನ್ನು ಕರೆಸ್ತಾ ಇರೋದು ಈಗ ಅಂತಂದ್ರು. ನಾನು ಹೇಳಿದೆ, ನಾನು ವಿಷ್ಣು ಸಹಸ್ರನಾಮ ಅಂತಂದ್ರೆ ಸಾಕ್ಷಾತ್ ಭಗವಂತನ ಸಾಕ್ಷಾತ್ ಸನ್ನಿಧಾನ ಅದು, ಅಲ್ಲಿದೆ, ಅಲ್ಲಿ ದೇವರಿದ್ದಾನೆ ಅಂತ ನನ್ನ ಮೇಲೆ ನೋಡ್ಕೊಳ್ತಾನೆ, ನನಗೆ ನಿಮ್ಗೆ ಯಾಕೆ ಭಯ, ನಡ್ರಿ ರಾಜೇಂದ್ರ ಅಂದೆ. ಹಾಸ್ಪಿಟ್ಲಿಗೆ ಬಂದ್ವಿ, ಫಸ್ಟ್ ಫ್ಲೋರು, ಲಿಫ್ಟಲ್ಲಿ ಹೋದ್ವಿ. ನಾನು ಬರ್ತೀನಿ ಅಂತ ತಿಳ್ಕೊಂಡು ಮೇಲ್ ನರ್ಸ್ ಹೇಳ್ಬಿಟ್ಟು ಹಳೇ ಹೊದಿಗೆಗಳು ಹಾಸಿಗೆಗಳು ತೆಗೆಸಿ ಬನೀನ್ ತೆಗೆಸ್ಬಿಟ್ಟು ಎಲ್ಲ ಹೊಸದು ಹಾಕ್ಕೊಂಡು ವೀಲ್ ಚೇರಲ್ಲಿ I C U ಬಾಗಿಲಲ್ಲಿ ಕುಂತಿದ್ದಾರೆ. ನಾನು ಬಂದೆ, ಅವ್ರು ನನ್ನ ಜೊತೆ ಬುಕ್ ರಿಲೀಸ್ ಕೂತಿದ್ರು, ನಾನು ನೋಡಿದ್ರು. ಬುಕ್ಕಲ್ಲಿ ಹಿಂದ್ಗಡೆ ನನ್ನ ಫೋಟೋ ಇತ್ತು, ಚೆನ್ನಾಗಿ ಗೊತ್ತಿತ್ತು. ನಾನು ನೋಡಿದ ತಕ್ಷಣ ಕಣ್ಣಲ್ಲಿ ದಳ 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 ನೀರು ಬಂತು. ವಿಷ್ಣುಂ ಜಿಷ್ಣು ಮಹಾವಿಷ್ಣು ಪ್ರಭು ವಿಷ್ಣು ಮಹೇಶ್ವರಂ, Lord Vishnu has come, Gajendra Moksha will take place, I will be released, I will be relieved ಅಂತ ಕೂತ್ಕೊಂಡ್ರು. ಜಸ್ಟ್ ಲಾ ವಿಷ್ಣುಂ ಜಿಷ್ಣು ಮಹಾವಿಷ್ಣು ಪ್ರಭು ವಿಷ್ಣು ಮಹೇಶ್ವರಂ, Lord Vishnu has come, Gajendra Moksha will take place, I will be released, I will be relieved ಅಂತ ಕೂತ್ಕೊಂಡ್ರು. ನಾನು ಎಕ್ಸೈಟ್ ಆಗಬೇಡಿ, ದಯವಿಟ್ಟು ಎಕ್ಸೈಟ್ ಆಗಬೇಡಿ ಅಂತಂದೆ. No, you have come, I will be saved, I will be out of this country, I will be landing in India. Oh, you have come ಅಂತ ಎಂಬ್ರೇಸ್ ಮಾಡಿಕೊಂಡ್ರು. ನಾನು ಹೇಳಿದೆ, ಬೇರೆ ಇನ್ನೇನು ಮಾತಾಡಿದ್ರು ನಿಮ್ಗೆ ಹಿಡಿಯಲ್ಲ, ನಿಮಗೆ ಭಾರತದನ್ನೆಲ್ಲ ಮಣ್ಣೊಂದೇ ಕಾಣ್ತಾ ಇರೋದು ಇವಾಗ. ಭಾರತ ಅಂತಂದ್ರೆ the so great and so divine India ಅಂತಾರೆ. ಇಂಡಿಯಾ ಅಂತಂದ್ರೆ ಹೀಗಂತಾರೆ, ಗಂಗೆ ಅಂತಾರೆ, ಹಿಮಾಲಯ ಅಂತಾರೆ, ಭಾರತ ಅಂತಾರೆ. ಇಂಥ ಒಂದು ಆಮೇಲೆ ನಾನು ದೇವರ ಒಂದೇ ಕೇಳ್ಕೊಂಡೆ, ಇಷ್ಟು ವರ್ಷ ನಾನೇನಾದರೂ ವಿಷ್ಣು ಸಹಸ್ರನಾಮ ದೈವ ಧರ್ಮ ಅಂತ ಮಾಡಿದರೆ ಒಬ್ಬ ಸಂತ, ಭಾರತದ ಸಂತ, ಆಸ್ಟ್ರೇಲಿಯಾ ನೆಲದ ಮೇಲೆ ಏನೂ ಕೇಳ್ಕೊಳ್ತಾ ಇಲ್ಲ, ಭಾರತದ ನೆಲದ ಮೇಲೆ ಸಾವು ಕೊಡು ನನಗೆ, ಭಾರತದ ಮಣ್ಣು ಮುಟ್ಟು ಸಾಯ್ತೀನಿ ಅಂತ ಕೇಳ್ಕೊಳ್ತೀಯಾನೆ, ಕೊಡಿ ಇದನ್ನು. ನಾನು ಹೇಳಿದೆ, ನಾಳೆ ತಾನೇ ಆಪರೇಷನ್ ಹೌದು ಅಂದರು. ನಾಳೆ ಬೆಳಗ್ಗೆನೇ ನಾವು ಬಂದು ನಿಮ್ಮನ್ನು ಪ್ರೇಯರ್ ಹಾಲ್ನಲ್ಲಿ ಕೂಡಿಸಿ ಸುತ್ತಲೂ ನಾವು ವಿಷ್ಣು ಸಹಸ್ರನಾಮ ಹೇಳ್ತೀವಿ ಅಂದ್ವಿ. ನಾನು, ರಾಜೇಂದ್ರ, ರಾಜೇಂದ್ರನ ಹೆಂಡತಿ, ರಾಜೇಂದ್ರನ ಮಗ ಅಮೃತ, ಅವನ ಹೆಸರಲ್ಲೇ ಅಮೃತ ಯೋಗ ಕೇಂದ್ರ ಇರೋದು. ನಾವು ಮಿಕ್ದವ್ರೆಲ್ಲ ಅವ್ರ ಡಾಕ್ಟರ್ಸು ಎಲ್ಲರೂ ಅಲ್ಲ ಮಾಡಲ್ಲ, ಮೂರು ಜನ ಅಂದರು. ಎಲ್ಲರನ್ನೂ ಪಾರ್ಕಿಂಗ್ ಲಾಟಲ್ಲಿ ಪಾರಾಯಣಕ್ಕೆ ಬಿಟ್ವಿ. ನಾನು, ರಾಜೇಂದ್ರ, ಅವ್ರ ಮಿಸಸ್ಸು, ಮಗ, ಇನ್ನೊಬ್ರು ನಾಲ್ಕು ಜನ ನಾವು ಹೋಗಿ ಮಧ್ಯೆ ಅವ್ರನ್ನ ಕೂಡಿಸಿ ವಿಷ್ಣು ವಿಗ್ರಹ ಒಂದು, ಈ ಪುಸ್ತಕ ಒಂದು ಅವ್ರ ಕೈ ಕೊಟ್ಟು ಸುತ್ತಲೂ ಕೂತು ತುಂಬ ಭಕ್ತಿಯಿಂದ, ಪರಿಶುದ್ಧ ಭಕ್ತಿಯಿಂದ ನಾನು ಹೇಳಿದೆ. ಯಾಕೆ ಅಂದರೆ ದುಡ್ಡಿಲ್ಲ, ಕಾಸಿಲ್ಲ, ಕಮರ್ಷಿಯಲ್ ಆಸ್ಪಿರೇಷನ್ ಇಲ್ಲ, ಆಂಬಿನೇಷನ್ ಇಲ್ಲ, ಏನೂ ಲೌಕಿಕ ಇಲ್ಲದೆ ಭಾರತದ ಮಣ್ಣು ಸ್ಪರ್ಶ ಮಾಡಿಸೋ ಸ್ವಾಮಿ ಅಂತ ಕೇಳ್ಕೊಂಬ ಒಬ್ಬ ಸಂತ ಇದನ್ನಲ್ಲಪ್ಪ, ನಾ ಅವನಿಗೆ ದಯವಿಟ್ಟು ಅನುಗ್ರಹ ಮಾಡೋ ಸ್ವಾಮಿ ಅಂತ ಹೇಳಿ ಮನಪೂರ್ತಿಯಾಗಿ ವಿಷ್ಣು ಸಹಸ್ರನಾಮ ಹೇಳ್ಕೊಂಡೆ ಅವತ್ತು. ಹೇಳಿಕೊಂಡು ಡಾಕ್ಟ್ರು ಬಂದು ತುಂಬ ಸ್ಟ್ರೈನ್ ಆಗುತ್ತೆ ಅವ್ರಿಗೆ, ಮ್ಯಾ ಇದು ಆಪ್ರೇಷನ್ ಬೇರೆ ಸ್ಟಾರ್ಟ್ ಆಗಬೇಕು, ನೀವು ಹೊರಟುಬಿಡಿ ಅಂತಂದರು. ಜಿಲ್ಲಾಂಗ್ ಅಂತ ಅಲ್ಲಿಂದ ಮೆಲ್ಬೋರ್ನ್ ಪಕ್ಕ ಒಂದು ಊರು, ನಾವು ಅಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರ್ತೀವಿ, ಬಂದು ನಿಮ್ಮನ್ನು ದರ್ಶನ ಮಾಡ್ತೀವಿ ಅಂತಂದ್ಬಿಟ್ಟು ಅಲ್ಲಿ ಹೋದ್ವಿ. ಅಲ್ಲಿ ವಾಟರ್ ಫ್ರಂಟೆಲ್ಲ ಓಡಾಡ್ಕೊಂಡು ಊಟ ಮಾಡಿ ಅಲ್ಲೊಂದು ಲೆಕ್ಚರ್ ಮಾಡಿಕೊಂಡು ಬಂದು, ಫೈವ್ ಅವರ್ಸ್ ಡಿಫ್ರೆನ್ಸ್ ಇತ್ತು. ಬಂದೆ. ಬಂದರೆ ಆಶ್ಚರ್ಯದ ವಿಚಾರ ಹೇಳ್ತೀನಿ, ಬಂದು ಪಾರ್ಕಿಂಗ್ ಲಾಟಿಗೆ ಬಂದಿದ್ದೀವಿ. ಪಾರ್ಕಿಂಗ್ ಲಾಟ್ ಕಾಲು ಕಿಲೋಮೀಟ್ರ್ ಇದೆ ಹಾಸ್ಪಿಟ್ಲು ಮೇಯ್ನಿಂದ. ಅಲ್ಲಿಗೆ ವೀಲ್ ಚೇರಲ್ಲಿ ಮೇಲ್ ನರ್ಸ್ ತಳ್ ತಳ್ಕೊಂಬಂದಿಯಾನ ಇವ್ರನ್ನ. ನಮ್ಮನ್ನು ನೋಡಿದ ತಕ್ಷಣ, ನಾವು ಫೋನ್ ಮಾಡಿದ್ರಿ ಇವ್ರು ಬರ್ತಿದ್ದೀವಿ ಅಂತ, ನಮ್ಮನ್ನು ನೋಡಿದ ತಕ್ಷಣ ಕಾರು ಬಾಗಿಲು ತೆಗೆದು ಇಳಿತಾ ಇದ್ದೀವಿ. ಭಾರತ್ ಕಿ ಜೈ ಹೋ, ಹಿಮಾಲಯ ಕಿ ಜೈ ಹೋ, ಗಂಗಾ ಕಿ ಜೈ ಹೋ, ವಿಷ್ಣು ಸಹಸ್ರನಾಮ ಕಿ ಜೈ ಹೋ, ಪಾರ್ಥಸಾರಥಿ ಕಿ ಜೈ ಹೋ, ರಾಜೇಂದ್ರ ಕಿ ಜೈ ಹೋ ಅಂತ ಕೂಗ್ತಾ ಇದ್ದಾರೆ. ಏನಿಷ್ಟು ಎಕ್ಸೈಟ್ ಆಗ್ತಾ ಇದ್ರಲ್ಲ ಯಾಕೆ? ಆ ಫಸ್ಟ್ ನಾನು ಆ ಮೇಲ್ ನರ್ಸಿಗೆ ರೇಗಿದ್ದೆ, ಯಾವನಾದರೂ ಈ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಬರ್ತಾನೇನ್ರಿ ಅಂತ. ಅವ್ನು ಸ್ಮೈಲ್ ಮಾಡ್ತಾನೆ. ಆಮೇಲೆ ನಾವು ಓಡ್ ಬಂದು ಡ್ಯೂಟಿ ಡಾಕ್ಟ್ರಿಗೆ ರೇಗಿದ್ವಿ, ಈ ನಿಮಗೇನು ಮನುಷ್ಯತ್ವ ಐತೇನ್ರಿ, ಕಳಿಸಿದ್ದೀರಲ್ಲ ಅಂತ. ಅವನು ಸ್ಮೈಲ್ ಮಾಡ್ತಾ ಇದ್ದಾನೆ. ಆಮೇಲೆ ನಾವೆಲ್ಲ ಹೋಗಿ ಕೂತ್ಕೊಂಡ್ರೆ, ಕೂತ್ಕೊಳ್ಳಿ, ನಾನು ರಾಜೇಂದ್ರ ಎಲ್ಲ ಕೂತ್ಕೊಂಡು, ಏನಾಯಿತು ಅಂತ. ಏನಾಯಿತು ಅಂದರೆ, ನೀವು ವಿಷ್ಣು ಸಹಸ್ರನಾಮ ಎಲ್ಲ ಹೇಳಿಬಿಟ್ಟು ತಲೆ ಮೇಲೆ ಕೈ ಇಟ್ಬಿಟ್ಟು ಹೊರಟು ಬಿಟ್ರೆ ಅವ್ರಿಗೆ ನಾನು ಬದುಕ್ತೀನಿ ಬದುಕ್ತೀನಿ ಅಂತ ಸಂತೋಷ ಹೋದರು. ಇವ್ರ ಪಕ್ಕ ಒಬ್ಬ ಆಸ್ಟ್ರೇಲಿಯನ್ ಪೇಷಂಟ್ ಅವತ್ತು ಬೆಳಗ್ಗೆನೇ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ ಅಡ್ಮಿಟ್ ಆಗಿ I C ಯುನಲ್ಲಿ ಇವ್ರ ಪಕ್ಕದ ಬೆಡ್ಡಲ್ಲಿ ಹಾಕಿದ್ರು. ಮೈ ತುಂಬ ಟ್ಯೂಬ್ಗಳು ಹಾಕಿದ್ರು ಅವನಿಗೆ. ಆ ನೋವು ತಡ್ಕೊಳ್ಳೋಕ್ಕಾಗದೆ, ಪೇಯ್ನ್ ತಡ್ಕೊಳ್ಳೋಕ್ಕಾಗದೆ ಇವ್ರು ಹೋದ ಮೇಲೆ ಅವನ ಆ ಟ್ಯೂಬ್ಗಳು ಸಹಿತವಾಗಿ ಮಂಚದಿಂದ ಕೆಳಗೆ ಬಿದ್ದು ಹೋಗಿದ್ದ ಅವನು ಆಸ್ಟ್ರೇಲಿಯನ್ನು. ಇಮ್ಮಿಡಿಯೇಟ್ ಆಗಿ ಎಲ್ಲ ಹಾರ್ಟ್ ಎಕ್ಸ್ಪರ್ಟ್ಗಳು, ಕಾರ್ಡಿಯಾಲಜಿಸ್ಟ್ಗಳು ಫೋನ್ ಮಾಡಿ, ಸರ್ಜನ್ಸಿಗೆ ಫೋನ್ ಮಾಡಿ ಕರೆಸ್ಬಿಟ್ರು ಭಯ ಆಗಿ. ಅವರೆಲ್ಲ ಅದನ್ನು ಕಂಪ್ಲೀಟ್ ರೆಡಿ ಮಾಡಿ ಫಸ್ಟ್ ಏಡ್ ಮಾಡಿ ಮತ್ತೆ ಅವನು ಮಲಗಿಸಿ ಹೇಗೂ ಬಂದಿದ್ದೀವಲ್ಲ, ಈಗ ಫೈನಲ್ ಮಾರ್ಕಿಂಗ್ ಮಾಡ್ಕೊಂಡು ಆಪರೇಷನ್ ಪ್ರಿಪರೇಷನ್ ಮಾಡ್ಬಿಡೋಣ ಅಂತ ಇವ್ರನ್ನ ಕರೆದು ಇವ್ರನ್ನ ಸ್ಕ್ಯಾನ್ ಮಾಡ್ಕೊಂಬರೋಣ ಫಸ್ಟು ಅಂತ ಸ್ಕ್ಯಾನಿಗೆ ಕಳಿಸಿ ರಿಪೋರ್ಟ್ ತರಿಸಿದ್ರೆ ಒಂದು ಬ್ಲಾಕೇಡ್ ಇಲ್ಲ, ಇವರಿಗೆ ಆಪರೇಷನ್ ಯಾಕೆ ಅಂತ. ಆಮೇಲೆ ಏನೋ ಪ್ರಾಬ್ಲಮ್ ಇರಬೇಕು ಅಂದ್ಕೊಂಡು ಡಾಕ್ಟರ್ಸು ಟಾಪ್ ಜನರಲಿ ಲ್ಯಾಬೊರೇಟ್ರಿಗಳಿಗೆ ಸ್ಕ್ಯಾನ್ ಮಾಡೋಕ್ಕೆ ಡಾಕ್ಟರ್ಸ್ ಹೋಗೋದಿಲ್ಲ. ನಾಲ್ಕು ಜನ ಟಾಪ್ ಡಾಕ್ಟರ್ಸ್ ಇವ್ರ ಜೊತೆ ಹೋಗಿ ಸ್ಕ್ಯಾನ್ ಮಾಡಿದ್ದಾರೆ. ಸೆಕೆಂಡು ಏನೂ ಪ್ರಾಬ್ಲಮ್ ಇಲ್ಲ, ಬ್ಲಾಕೇಡ್ ಇಲ್ಲ. ಥರ್ಡ್ ಒನ್ನು ಲ್ಯಾಬೊರೇಟ್ರಿ ಟೆಕ್ನಿಷಿಯನ್ ಚೀಫ್ಗಳನ್ನ ಕರೆಸಿಬಿಟ್ಟು ಈ ಡಾಕ್ಟರ್ಸ್ಗಳು, ಕಾರ್ಡಿಯಾಲಜಿಸ್ಟ್ಗಳೆಲ್ಲ ಎಲ್ಲ ರೀಚೆಕ್ ಮಾಡಿದರೆ ಬ್ಲಾಕೇಡ್ ಇಲ್ಲ. ಎಲ್ಲ ನಾನು ಬಂದ ಬಂದಾಗ ರಿಪೋರ್ಟ್ ಮಾಡಿದರೆ ಆ ಪಾರ್ಟಿ ಕ್ರಿಟಿಕಲ್ಲು ಏನೂ ಇಲ್ಲ. ಡಾಕ್ಟರ್ಸ್ಗಳು ಮೀಟಿಂಗ್ ಮಾಡಿ ತ್ರೀ ಡೇಸ್ ರೆಸ್ಟ್ ತಗೊಂಡು he will be he is travel worthy, he can get back to India, he is permitted to be discharge after three days ಅಂತ ಬರ್ದು ಸೈನ್ ಮಾಡಿಬಿಟ್ಟು ಹೊರಟೋಗಿದ್ದಾರೆ. ಅದಕ್ಕೆ ಸಂತೋಷಕ್ಕೆ ಇವ್ರು ಪಾರ್ಕಿಂಗ್ ಲಾಟಿಗೆ ಬಂದು ಹೇಳಿದ್ದಾರೆ. ಆಮೇಲೆ ರಿಲೀಸು ಆಯಿತು, ಭಾರತಕ್ಕೆ ಬಂದರು. ಇಲ್ಲಿ ಹೇಳ್ತೀನಿ ಕೇಳಿ ಯಾಕೆ ಈ ಒಂದು ಕಥೆ ಏನು ಅಂತ. ಇಲ್ಲಿಗೆ ಬಂದರು, ಬಂದು ಡೆಹ್ರಾಡೂನಲ್ಲಿ ಮೂರು ತಿಂಗಳು ರೆಸ್ಟ್ ತಗೋಬೇಕು, ಈಚೆಗೆ ಬರ್ಕೂಡ್ದು ಅಂತ ಹೇಳಿದರು. ಡೆಹ್ರಾಡೂನಲ್ಲಿ divine life society head quarters, ಅಲ್ಲಿ ಹೋದರು, ರೆಸ್ಟ್ ತಗೊಂಡ್ರು. ರಾಜೇಂದ್ರ ಬಂದರು, ಬಂದು ಈ ಬಿಲ್ಡಿಂಗ್ ಕಟ್ಸಿದ್ರು. ಇವ್ರದ್ದು ಇತ್ತಲ್ಲ ಅಮೃತ್ ಯೋಗ ಸೆಂಟರ್ ಬಿಲ್ಡಿಂಗ್ ಕಟ್ಸಿದ್ರು. ಬಿಲ್ಡಿಂಗ್ ಇನಾಗ್ರೇಟ್ ಮಾಡಬೇಕು. ಇನಾಗ್ರೇಷನ್ಗೆ ಇವತ್ತಿಲ್ಲಿ ಇನಾಗ್ರೇಟ್ ಆಗ್ತಿಲ್ಲ, ಹೀಗೆ ಆ ಬಿಲ್ಡಿಂಗು ಕಟ್ಸಿದ್ದಾದ್ಮೇಲೆ ಫಸ್ಟ್ ಡೇ ಇನಾಗ್ರೇಷನ್ನು. ಇನಾಗ್ರೇಷನ್ಗೆ ಬನ್ನಂಜೆ ಗೋವಿಂದಾಚಾರ್ಯನ ನನ್ನ ಚೀಫ್ ಗೆಸ್ಟಾಗಿ ಕರೆಸಿದ್ರು. ನಮ್ಮ ಮಿಸಸ್ ಅವರು ಭಜನಾ ಮಂಡಳಿನ ಭಜನೆ ಇಟ್ಕೊಂಡ್ರು, ಕೃಷ್ಣನ್ ಫೋಟೋ ಒಂದು ಹಾಕಿದ್ರು. ಭಜನ್ ಮ ಬನ್ನಂಜೆ ಮಾತಾಡಿದ್ದಾರೆ. ಮಾತಾಡಿದಾದ್ಮೇಲೆ ನಾನು ಮಾತಾಡ್ತಾ ಇದ್ದೀನಿ, ಕಾರ್ ಬಂದು ನಿಂತ್ಕೊಂತು. ಅಮೃತ್ ಯೋಗ ಸೆಂಟ್ರ್ ಬಂದೆ ಕಾರ್ ಬಂದು ನಿಂತ್ಕೊಳ್ತು. ಕಾರ್ ಬಾಗಿಲು ತೆಗೀತು. ಕಾರಿಂದ ನಡ್ಕೊಂಬರ್ತಿದ್ದಾರೆ ಕಾವಿ ಹಾಕೊಂಡಿರ್ತಕ್ಕಂಥ ಇಬ್ಬರು ಸ್ವಾಮಿಗಳು. ನೋಡಿದ್ರೆ ಇವರು ರಾಮ ಇವರು ರಾಮಸ್ವರೂಪಾನಂದ ಸ್ವಾಮಿಗಳು ಮೂರು ತಿಂಗಳು ಹೆವಿ ರೆಸ್ಟ್ ತಗೋಬೇಕು ಡೆಹ್ರಾಡೂನಲ್ಲಿ ಅಂತಂದ್ರೆ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ನಾನು ರಾಜೇಂದ್ರ ಹೋಗಿ ಸ್ವಲ್ಪ ಫಸ್ಟರ್ ಹೇಗಿದ್ವಿ ಅಲ್ರಿ, ಮ್ಯಾಸ್ ಹಾರ್ಟ್ ಹಾರ್ಟ್ ಅಷ್ಟು ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗಿದ್ದವರು ಬಿಡಿಸ್ಕೊಂಡು ಬಂದು ಆಸ್ಟ್ರೇಲಿಯಾದಿಂದ ರೆಸ್ಟ್ ತಗೊಳ್ಳಿ ಅಂತಂದರೆ ಈ ಫಂಕ್ಷನ್ನು ಒಂದು ಸ್ಮಾಲ್ ಇನಾಗ್ರೇಷನ್ ಫಂಕ್ಷನ್ನು, ಇಂಟಿಮೇಷನ್ಗೆ ಇನ್ಫಾರ್ಮೇಷನ್ಗೋಸ್ಕರ ನಾವು ಇನ್ವಿಟೇಷನ್ ಹಾಕಿದ್ವಿ, ನೀವು ಬಂದ್ಬಿಡಿ ಅಂತೆಲ್ಲ ಹಾಕಿದ್ದಿದ್ದು, ಬಂದ್ಬಿಟ್ಟಿದ್ದೀರಲ್ಲ ನೀವು ಅಂತಂದರು. Don't worry don't worry ಅಂತಂದ್ರು. ಒಳಗೆ ಬಂದು ಕೂತ್ಕೊಂಡ್ರು. ತಿರ್ಗಾ ನಾನು ಮೈಕ್ ತೊಗೊಂಡು ಬನ್ನಂಜೆ ಗೋವಿಂದಾಚಾರ್ಯಗೆ ಇವ್ರು ಯಾರು ಏನಾಯಿತು ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ಎಕ್ಸ್ಪ್ಲೈನ್ ಮಾಡಿದ್ದಾದಮೇಲೆ ಅವತ್ತು ವಿಷ್ಣು ಸಹಸ್ರನಾಮದಿಂದ ಪ್ರಾರಂಭ ಮಾಡಿದ್ವಿ ಅಮೃತ್ ಯೋಗ ಸೆಂಟರು. ಅಲ್ಲಿಗೆ ಬಂದರು ಲತಾ ಶೇಖರ್. ಅಲ್ಲಿಗೆ ಬಂದಾಗ ಹೇಗಿದ್ರು, ಇವತ್ತು ದೇವರು ಎಷ್ಟು ಉಚ್ಛ್ರಾಯ ಸ್ಥಿತಿಗೆ ಅವ್ರನ್ನ ತಗೊಂಬಂದಿದ್ದಾರೆ ಅಂತಂದ್ರೆ, ಅಂಡ್ ಬಿಲ್ಡಿಂಗ್ ಸ್ಟಾರ್ಟ್ ಆದ ತಕ್ಷಣ ಮೊಟ್ಟ ಮೊದಲು ಕೊಟ್ಟಿದ್ದೆ ಇವರಿಗೆ. ಇವರು ಅದನ್ನು ಯಾವ ಲೆವೆಲ್ನಲ್ಲಿ ಡೆವಲಪ್ ಮಾಡಿದ್ರು ಅಂತಂದ್ರೆ ಇವತ್ತು throughout the country, in fact many parts the world, people know about the Amrita Yoga Centre, developed, nursed, nurtured, cultured by Doctor Lata Shekhar.
ಆಮೇಲೆ ಒಳಗಡೆ ಬಂದರು. ನಾನು ಬನ್ನಂಜೆ ಗೋವಿಂದಾಚಾರ್ಯಗೆ, ನೋಡಿ ಈ ವ್ಯಕ್ತಿ ಪ್ರಾಣ ಹೊಟ್ಟೋಗ್ತಾ ಇತ್ತು, ಪ್ರಾಣೋತ್ಕ್ರಮಣ ಸ್ಥಿತಿನಲ್ಲಿ ವಿಷ್ಣು ಸಹಸ್ರನಾಮ ಸಂರಕ್ಷಣೆ ಮಾಡಿದೆ ಈ ವ್ಯಕ್ತಿನ ಅಂತ ಹೇಳಿದೆ. ಆಮೇಲೆ ತಿರ್ಗಾ ನಾ ಹೇಳಿದೆ, ಈ ನೀವು ಈ ಫಂಕ್ಷನ್ ಎಲ್ಲ ಬರೋ ಫಂಕ್ಷನ್ ಅಲ್ರಿ, ನಾವೇ ಇಂಟರ್ನ್ಯಾಷನಲ್ ಕಾನ್ಫರೆನ್ಸಾ, ಯಾಕೆ ಬರೋಕೆ ಹೋದ್ರಿ ನೀವು ಅಂತ ರೇಗಿದೆ ನಾನು. ಮೈಕ್ ತಗೊಂಡ್ರು, ತಗೊಂಡು ಅವ್ರು ಮಾತು ಹೇಳಿದರು, ನಾನೊಬ್ಬ ಸನ್ಯಾಸಿ, ಬದುಕಿದ್ರು ಅಷ್ಟೇ ಸತ್ರು ಅಷ್ಟೇ, ಏನು ಪ್ರಯೋಜನ ಇಲ್ಲ. ನನಗೆ ಪುನರ್ಜನ್ಮ ಕೊಟ್ಟಿರತಕ್ಕಂಥ ವ್ಯಕ್ತಿ ಇಲ್ಲಿರುವಾಗ, ಪುನರ್ಜನ್ಮ ಕೊಟ್ಟಿರೋ ಶಕ್ತಿ ಇಲ್ಲಿರುವಾಗ, ವಾಟ್ಸಪ್ಪಲ್ಲಿ ವಾಟ್ಸಪ್ಪಲ್ಲಿ ಇಮೇಲ್ನಲ್ಲಿ thank you ಅನ್ನೋ ಹೇಳೋ ಸಂಸ್ಕೃತಿ ಎಲ್ಲ ಭಾರತೀಯ ಸಂಸ್ಕೃತಿ. ವಾಟ್ಸಪ್ಪಲ್ಲಿ ಇಮೇಲ್ನಲ್ಲಿ thanks ಹೇಳೋಂಥದ್ದು ಸಂಸ್ಕೃತಿ ಅಲ್ಲ. ನಾನು ಬಂದು ಅರಳು ಮಲ್ಲಿಗೆಗೆ ರಾಜೇಂದ್ರಂಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ತಗೊಂಡು ಬದುಕಿರೋ ಅಷ್ಟಿನ ದೇವರ ಸ್ಮರಣೆ ಕೊಡು, ವಿಷ್ಣು ಸಹಸ್ರನಾಮ ಕೊಡು ಅಂತ ಪ್ರಾರ್ಥನೆ ಮಾಡೋಕ್ಕೆ ಬಂದಿದ್ದೀನಿ. ಆಶೀರ್ವಾದ ಮಾಡಿ ಅರ್ಧ ಲೋಟ ಹಾಲು ಕೊಡಿ. ಡೆಲ್ಲಿ ಡೆಹ್ರಾಡೂನ್ನಿಂದ ಬೆಂಗಳೂರಿಗೆ ಫ್ಲೈಟಲ್ಲಿ ಬಂದೆ, ಏ ಕಾರಲ್ಲಿ ಇಲ್ಲಿಗೆ ಬಂದಿದ್ದೀನಿ, ಆಶಿ ನಮಸ್ಕಾರ ಮಾಡ್ತೀನಿ, ಆಶೀರ್ವಾದ ಮಾಡಿ ಹಾಲು ಕುಡಿತೀನಿ, ಈಗಲೇ ಹೋಗ್ತೀನಿ, ನೆಕ್ಸ್ಟ್ ಫ್ಲೈಟ್ಗೆ ಬುಕ್ ಆಗಿದೆ, ಹೋಗ್ತೀನಿ. ನಾ ಅದು ಬನ್ನಂಜೆ ಗೋವಿಂದಾಚಾರ್ಯ ಎದ್ಬಿಟ್ಟು ಕಣ್ಣಲ್ಲಿ ನೀರು ಹಾಕ್ಕೊಂಡು, ಭಾರತ ಉಳಿದಿರೋದು ಇದಕ್ಕೆ, this is India, this is India. Attitude of gratitude, ಕೃತಜ್ಞರಾಗಿ ಹೋಗಿರೋ ದೇಶ ಆಗೋಗಿದೆ ಇವತ್ತು. Everybody has become ungrateful in gratitude. ಎಂಥ ಉಪಕಾರ ಮಾಡಿದ್ರು ಮರ್ತೋಗತಕ್ಕಂಥ ಜನದಲ್ಲಿ ಇಂಥ ಒಬ್ಬ ಸಂತ ಇದನ್ನಲ್ರಿ ರೀ. ಈ ಪ ಅವ್ರು ಹೇಳಿದರು, ಈ ಆ ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಮಾತು ಹೇಳಿದರು, ವಿಷ್ಣು ಸಹಸ್ರನಾಮದಿಂದ ಇದು ಉದ್ಘಾಟನೆ ಆಗ್ತಾ ಇದೆ, ಉಚ್ಛ್ರಾಯ ಸ್ಥಿತಿಗೆ ಬರುತ್ತೆ ಅಂತ. ಅದ್ಭುತವಾದ ಉಚ್ಛ್ರಾಯ ಸ್ಥಿತಿಗೆ ಬಂತು. ಇವರು ಲೋಕಮಾನ್ಯರಾಗಿ ವೈದ್ಯ ಧನ್ವಂತರಿಯಾಗಿ ನಮ್ಮ ಡಾಕ್ಟರ್ ಲತಾಶೇಖರ್ ಬಂದರು. ಇವತ್ತು ಇದು ವಿಷ್ಣು ಸಹಸ್ರನಾಮದಿಂದ ಪ್ರಾರಂಭ ಆಗ್ತಾ ಇದೆ. ಇಷ್ಟು ಅದ್ಭುತವಾಗಿ ಡೆವಲಪ್ ಆಗುತ್ತೆ ನೋಡಿ ಇದು ಅಂತ ಒಂದು ಬ್ಯಾಕ್ಗ್ರೌಂಡ್. ನಮ್ಮ ಈ ಪುಸ್ತಕ ರಿಲೀಸ್ ಆಗಿದ್ರ ಕಾನ್ಸಿಕ್ವೆನ್ಸಸ್ಸು ಇಲ್ಲಿವರೆಗೂ ಬಂತು. ಆದಮೇಲೆ ಮಧ್ವಾಚಾರ್ಯರು ಮಾತು ಹೇಳ್ತಾರೆ, ತ್ರಯೋರ್ಥ ಸರ್ವವೇದೇಶು ದಶಾರ್ಥ ಸರ್ವಭಾರತಿ ವಿಷ್ಣು ಸಹಸ್ರನಾಮಪಿ ನಿರಂತರ ಶತಾರ್ಥಕಂ. ಯಾಕೆ ವಿಷ್ಣು ಸಹಸ್ರನಾಮನೇ ಹೇಳ್ಕೋಬೇಕು ಅನ್ನೋದನ್ನ ಮಧ್ವಾಚಾರ್ಯ ಹೇಳ್ತಾರೆ. ವೇದದ ಪ್ರತಿ ಮಾತಿಗೆ ಮೂರು ಮೂರು ಅರ್ಥಗಳು, ರಾಮಾಯಣ ಮಹಾಭಾರತದ ಪ್ರತಿ ಮಾತುಗಳಿಗೆ ಹತ್ತು ಹತ್ತು ಅರ್ಥಗಳು, ವಿಷ್ಣು ಸಹಸ್ರನಾಮದ ಒಂದೊಂದು ನಾಮಕ್ಕೆ ನೂರು ನೂರು ಪರಮಾತ್ಮನ ಗುಣಗಳನ್ನು ವರ್ತನೆ ಹೇಳತಕ್ಕಂತಹ ಶಕ್ತಿ ಇದೆ. ನೂರು ರೂಪಗಳನ್ನು, ನೂರು ಆಕಾರಗಳನ್ನು, ನೂರು ಸಾಕ್ಷಾತ್ಕಾರಗಳನ್ನು ಮಾಡಿಸ್ಕೊಳ್ಳುತ್ತೆ ಒಂದೊಂದು ನಾಮ. ಒಂದು ನಾಮ ಅಂತಂದ್ರೆ ಪರಮಾತ್ಮನ ಒಂದು ನೂರು ಗುಣಗಳನ್ನು, ಒಂದು ನೂರು ನಾಮಗಳನ್ನು ಸ್ಮರಣೆ ಮಾಡಿದರೆ, ಭಜನೆ ಮಾಡಿದರೆ ಎಷ್ಟು ಪುಣ್ಯನೋ ಅಷ್ಟು ಪುಣ್ಯ. ವಿಷ್ಣು ಸಹಸ್ರನಾಮದ ಒಂದು ನಾಮ ಮಾಡಿದರೆ, ಆ ಥರದ ಸಹಸ್ರನಾಮ ಅಂದರೆ ಒಂದು ಸಾವಿರ. ಒಂದು ಸಲ ವಿಷ್ಣು ಸಹಸ್ರನಾಮ ನೀವು ಹೇಳಿದ್ರೆ ಅಂದರೆ ಒಂದು ಸಾವಿರ ನಾಮ ಇಂಟು ಹಂಡ್ರೆಡ್ ಅಂದರೆ ಒಂದು ಲಕ್ಷ. ಒಂದು ಸಲ ವಿಷ್ಣು ಸಹಸ್ರನಾಮ ಹೇಳಿದರೆ ಒಂದು ಲಕ್ಷ ಪರಮಾತ್ಮನ ನಾಮಸ್ಮರಣೆ ಮಾಡಿರತಕ್ಕಂಥ ಪುಣ್ಯದ ಫಲ ನಿಮಗೆ ಬರುತ್ತೆ.
ದ್ವಾದಶ ಸ್ತೋತ್ರ ಹೇಳ್ಕೊಂಡ್ರೆ ಹನ್ನೆರಡು ಪರಮಾತ್ಮನ ಅವತಾರಗಳು, ಹನ್ನೆರಡು ಹೇಳಿದ್ರೆ ಪುಣ್ಯ ಅಷ್ಟು ಬರುತ್ತೆ. ಕೇಶವಾದಿ ಇಪ್ಪತ್ನಾಲ್ಕು ರೂಪಗಳ ಸ್ತೋತ್ರ ಹೇಳ್ಕೊಂಡ್ರೆ ಇಪ್ಪತ್ನಾಲ್ಕು ಬರುತ್ತೆ. ಅಷ್ಟೋತ್ರ ಹೇಳಿದ್ರೆ ನೂರೆಂಟು ಹೇಳಿದ್ರೆ ನೂರೆಂಟು ಪುಣ್ಯ ಬರುತ್ತೆ. ವಿಷ್ಣು ಸಹಸ್ರನಾಮಕ್ಕೆ ಮ್ಯಾಥಮೆಟಿಕ್ಸ್ ಚೇಂಜ್ ಆಗುತ್ತೆ. ಒಂದು ಸಾವಿರ ಪರಮಾತ್ಮನ ನಾಮ ಹೇಳಿದ್ರೆ ಇಂಟು ಹಂಡ್ರೆಡ್ ಒಂದು ಲಕ್ಷ ಪರಮಾತ್ಮನ ನಾಮಸ್ಮರಣೆ ಮಾಡಿರ್ತಕ್ಕಂಥ ಪುಣ್ಯ ಫಲ ಬರುತ್ತೆ. ಆ ಥರದ್ದು ನಾವು ಏನು ಮಾಡಿಸ್ತಾ ಇದ್ದೀವಿ ಗ್ಲೋಬಲ್ ವಿಷ್ಣು ಸಹಸ್ರ ಫೆಡರೇಷನಲ್ಲಿ ಅಂತಂದರೆ ವಿಷ್ಣು ಸಹಸ್ರನಾಮ ಚಕ್ರ ಅಂತ ಮಾಡಿಸ್ತೀವಿ. ಚಕ್ರ ಅಂದರೆ ಮಿನಿಮಮ್ ಹನ್ನೊಂದು ಫ್ಯಾಮಿಲೀಸ್ ಇರಬೇಕು. ಇಲ್ಲಿ ನಮ್ಮ ಸರಸ್ವತಮ್ಮ ಅವರು, ಶ್ರೀನಿವಾಸಮೂರ್ತಿ ಅವರೆಲ್ಲ ಮಾಡಿಸ್ತಾರೆ. ಹನ್ನೊಂದು ಫ್ಯಾಮಿಲಿ, ಈಗ ನೂರು ಫ್ಯಾಮಿಲಿ ಇನ್ನೂರು ಫ್ಯಾಮಿಲಿ ಸೇರ್ಕೊಳ್ತಾರೆ. ಹನ್ನೊಂದು ದಿನ ಪ್ರತಿನಿತ್ಯ ಹನ್ನೊಂದು ಸರ್ತಿ ಪಾರಾಯಣ. ಆ ಥರದ್ದು ಒಂದು ಚಕ್ರ. ಆ ಥರದ್ದು ಒಂದು ಚಕ್ರ ಮುಗಿಸಿ ಎರಡನೇ ಚಕ್ರ, ಅದು ಹನ್ನೊಂದು ಚಕ್ರ ಆದಾಗ ನಾರಾಯಣ ಚಕ್ರ ಅಂತನ್ಬಿಟ್ಟು ಆ ನಾರಾಯಣ ಚಕ್ರ ಮುಗಿದು ಹನ್ನೆರಡನೇ ಚಕ್ರ ಪ್ರಾರಂಭ ಆಗಿ ಅದು ಹನ್ನೊಂದು ಚಕ್ರ ಮುಗಿದ್ರೆ ಮಹಾನಾರಾಯಣ ಚಕ್ರ ಅಂತ, ಅದು ಮುಗಿದ್ರೆ ಬೃಹತ್ ನಾರಾಯಣ ಚಕ್ರ ಅಂತ. ಮೊನ್ನೆ ಭಾನುವಾರ, ಹೋದ ಭಾನುವಾರ ಜಾಲಹಳ್ಳಿಲಿರತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಆ ಜಾಲಹಳ್ಳಿ ವಿಷ್ಣು ಸಹಸ್ರ ಮಂಡಳಿನವರು ಎರಡು ಮಹಾಚಕ್ರಗಳನ್ನು ಹನ್ನೊಂದು ಪ್ಲಸ್ ಹನ್ನೊಂದು ಇಪ್ಪತ್ತೆರಡು ವಿಷ್ಣು ಸಹಸ್ರನಾಮ ಚಕ್ರಗಳನ್ನು ಮುಗಿಸಿದ್ರು. ಮುಂದಿನ ಸ್ಟಾರ್ಟ್ ಮಾಡಿದರು.